ಜಿ ಎಸ್ ಟಿ ಹಾಕಿದ್ದು ಅವರೇ, ಫರ್ಟಿಲೈಸರ್ ಮೇಲೆ ಹಾಕಿದ್ದು ಅವರೇ, ಮೊಸರು, ಹಾಲು, ಬೆಣ್ಣೆ ಎಲ್ಲದ್ರ ಮೇಲೆ, ತುಪ್ಪ ಎಲ್ಲದ್ರ ಮೇಲೂ ಹಾಕಿದ್ದು ಅವರೇ. ಇವತ್ತು ಪ್ರತಿಯೊಂದು ಒಂದು ಕಾಮಗಾರಿ ನಾವೇನಾದ್ರೂ ಶುರು ಮಾಡ್ಬೇಕಾದ್ರೆ ಹತ್ತು ಕೋಟಿ ಕಾಮಗಾರಿ ತಗೋಬೇಕಾದ್ರೆ ಒಂದು ಕೋಟಿ ಎಂಬತ್ತು ಲಕ್ಷ ಜಿ ಎಸ್ ಟಿ ಹೋಗುತ್ತೆ. ರಾಜ್ಯ ಸರ್ಕಾರಕ್ಕೆ ಒಂಬತ್ತು ಪರ್ಸೆಂಟ್ ಬರ್ತಿತ್ತು, ಇಲ್ಲ ಅಂತ ನಾವು ಹೇಳೋದಿಲ್ಲ. ಆದ್ರೆ ಇಷ್ಟು ದೊಡ್ಡ ಹೊರೆಯನ್ನು ಹಾಕಿದಂಥವ್ರು ಅವರೇ ಜಿ ಎಸ್ ಟಿ ಕಮ್ಮಿ ಮಾಡಿಕೊಂಡು ಅಂಗಡಿ ಅಂಗಡಿಗೆ ಹೋಗಿ ಸ್ವೀಟ್ ತಿನ್ಸುವಂತ ಕೆಲಸಗಳನ್ನ ಮಾಡ್ತಿದ್ರು. ಏನು ರೈತರ ಮನೆಗೆ ಹೋಗಿ ಟ್ರ್ಯಾಕ್ಟರ್ ಎತ್ಕೊಂಡು ಟ್ರ್ಯಾಕ್ಟರ್ ಓಡಿಸಿ ಅಲ್ಲಿ ಹೋಗಿ ಸ್ವೀಟ್ ತಿನ್ಸೋದು ಯಾರು ಸ್ವಾಮಿ ಹಾಕ್ದವ್ರು ಜಿ ಎಸ್ ಟಿ? ಇವತ್ತು ಇದೇ ಜಿ ಎಸ್ ಟಿ ಕಡಿತ ಏನ್ ಮಾಡಿದ್ದಾರೆ ರಾಜ್ಯ ಸರ್ಕಾರಗಳಿಗೆ, ಇವತ್ತು ನಮ್ಮ ರಾಜ್ಯಕ್ಕೆ ಸುಮಾರು ಆರರಿಂದ ಏಳು ಸಾವಿರ ಕೋಟಿ ಒಂದು ವರ್ಷದಲ್ಲಿ ಇವತ್ತು ಕಮ್ಮಿ ಆಗ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಇದನ್ನ ಈ ನಷ್ಟ ಯಾರು ಭರಿಸ್ತಾರೆ ಹೇಳಿ? ಈ ನಷ್ಟ ಒಂದು ಕಡೆ ಇದ್ರೆ ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಕೋಟಿ ನಾವು ಇವತ್ತು ನಾವು ಕೇಂದ್ರಕ್ಕೆ ನಾವು ಜಿ ಎಸ್ ಟಿ ಮತ್ತೆ ಬೇರೆ ಬೇರೆ ಟ್ಯಾಕ್ಸ್ಗಳ ರೂಪ ರೂಪದಲ್ಲಿ ನಮ್ಮ ಸ ನಮ್ಮ ಕರ್ನಾಟಕದ ಸರ್ಕಾರ ಕೊಡ್ತಾ ಇರುವಂಥದ್ದು. ಅದ್ರಲ್ಲಿ ನಮ್ಗೆ ಎಷ್ಟು ಕೊಡ್ತೀರಾ ನೀವು? ಹದಿಮೂರು ಪರ್ಸೆಂಟ್ ಬರ್ತಾ ಇದೆ. ಅದೇ ಬೇರೆ ರಾಜ್ಯಗಳು ಯು ಪಿಗೆ ಎಷ್ಟು ಪರ್ಸೆಂಟೇಜ್ ಕೊಡ್ತಾ ಇದ್ದೀರಾ ನೀವು? ಬೇರೆ ಮಧ್ಯಪ್ರದೇಶಕ್ಕೆ ಎಷ್ಟು ಕೊಡ್ತಾ ಇದ್ದೀರಾ? ರಾಜಸ್ಥಾನಕ್ಕೆ ಎಷ್ಟು ಕೊಡ್ತಾ ಇದ್ದೀರಾ? ಯಾವುದು ಹೆಚ್ಚು ಇವತ್ತು ಟ್ಯಾಕ್ಸ್ ರೂಪದಲ್ಲಿ ಎಷ್ಟು ಇವತ್ತು ಕೇಂದ್ರ ಸರ್ಕಾರಕ್ಕೆ ಆದಾಯವನ್ನು ಕೊಡ್ತಾ ಇದೆ ಅಂಥದ್ದನ್ನ ನೀವು ಕಮ್ಮಿ ಡೆವಲ್ಯೂಷನ್ ಆಫ್ ಫಂಡ್ಸ್ ಅಂತ ಹೇಳ್ಬಿಟ್ಟು ನೀವು ಎಲ್ಲ ನಾವು ಎಲ್ಲದಕ್ಕೂ ಸಮಾನವಾಗಿ ಹಂಚ್ಬೇಕು ಅಂತ ಹೇಳಿ ಹಂಚ್ಬಿಟ್ಟು ಇವತ್ತು ಇದು ಕೂಡ ಇವತ್ತು ಏಕಾಏಕಿ ತೊಂಬತ್ತು ಪರ್ಸೆಂಟ್ ಕೊಡ್ತಾ ಇದ್ದಂಥದ್ದು ಏನು ಉದ್ಯೋಗ ಖಾತ್ರಿಯಲ್ಲಿ ಈಗ ಏಕಾಏಕಿ ನಲವತ್ತು ಪರ್ಸೆಂಟ್ ನೀವು ಕೊಡಿ ಅಂದರೆ ಜಿ ಎಸ್ ಟಿಯಲ್ಲಿ ನಮ್ಗೆ ಬರುವಂಥ ಆದಾಯ ಕಮ್ಮಿ ಮಾಡಿದ್ರಿ. ಇವತ್ತು ನಾವು ಇಲ್ಲಿಂದ ಟ್ಯಾಕ್ಸು ಇವತ್ತು ಇಲ್ಲಿ ಪ್ರಗತಿ ಆಗಿದೆ, ಇಲ್ಲಿ ಅಭಿವೃದ್ಧಿ ಆಗಿದೆ, ಇಲ್ಲಿ ಬೇರೆ ಬೇರೆ ರೂಪದಲ್ಲಿ ಇಲ್ಲಿ ಇವತ್ತು ನಾನಾ ಕಾರಣಗಳಿಂದ ಇವತ್ತು ಹೆಚ್ಚು ಟ್ಯಾಕ್ಸ್ ಇವತ್ತು ಉತ್ಪಾದನೆ ಆಗಿ ಅದನ್ನ ಕೊಡುವಂಥ ಕೆಲಸ ಮಾಡ್ತಾ ಇದ್ರೆ ಅದ್ರ ವಾಪಸ್ ಕೊಡುವಂಥದ್ದಿಲ್ಲ ನಮಗೆ. ಇದ್ರ ಮೇಲೆ ಮತ್ತೆ ನಮಗೆ ಹೊರೆ ಹಾಕುವಂಥದ್ದು, ಬರೆ ಹಾಕುವಂಥದ್ದು ಇವತ್ತು ಈ ರೀತಿಯಾಗಿ ಇವರು ಕಾನೂನು ಏನು ನಮ್ಮ ಸಂವಿಧಾನದ ಆರ್ಟಿಕಲ್ ಏನು ಇವತ್ತು article two fifty eight to two eighty ಅಡಿ ಅಡಿಯಲ್ಲಿ ಅವರು ನೇರವಾಗಿ ಅವರ ನಮ್ಮ ಮೇಲೆ ಹೊರೆ ಹಾಕ್ಲಿಕ್ಕೆ ಬರೋದಿಲ್ಲ. ಆದರೆ ಇವತ್ತು ಇದನ್ನೆಲ್ಲವನ್ನ ಅವರು ಉಲ್ಲಂಘನೆ ಮಾಡಿಕೊಂಡು ಇವತ್ತು ಈ ರೀತಿಯಾದಂಥ ಒಂದು ಕಾಯ್ದೆಯನ್ನು ತರುವಂಥ ಒಂದು ಕೆಲಸ ಆಗಿದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ, ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ, ನಮ್ಮ ಪ್ರ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಪಾರ್ಟಿ ಮತ್ತು ನಾವೆಲ್ಲರೂ ಎಲ್ಲರೂ ಇವತ್ತು ಈ ಏನು ಈ ಒಂದು ಒಳ್ಳೆ ಒಂದು ಮನ್ರೇಗಾ ಇವತ್ತು ಏನು ಕಾರ್ಯಕ್ರಮ ಐತೆ ಅದನ್ನು ಇವರು ನೀವು ಇದನ್ನು ನೀವು ತೆಗೆದು ನೀವು ಹೊಸದಾಗಿ ನೀವು ಜನರಿಗೆ ತಪ್ಪುದಾರಿಗೆ ಎಳಿತಕ್ಕಂಥ ರೀತಿಯಲ್ಲಿ ನೀವು ಏನು ಇವತ್ತು ಹೊಸ ಕಾರ್ಯಕ್ರಮ ತಂದಿದ್ದೀರಾ, ಅದು V B G Ram G. ಅದನ್ನು ನಮ್ಮವರು ಈಗ ನಮ್ಮ ಕಾಂಗ್ರೆಸ್ ಪಕ್ಷ ಅದನ್ನು ಏನು ಹೇಳ್ತಾ ಇದೆ ಅಂದರೆ NREGA versus V B Gram G. ನೀವು ಜಿ ಅಂತ ಯಾಕೆ ಸಪ್ರೇಟ್ ತೆಗಿತೀರಾ? ಜಿನು ರಾಮ್ಗೆ ಸೇರಿಸಿ ಗ್ರಾಮ್ ಜಿ ಆಗುತ್ತೆ.
ಇದ್ರ ಉದ್ದೇಶ ನೋಡಿ, ನಾವೀಗ ನೀವು V G V V B G Ram G, ನಾವು ವಿ ಬಿ ಜಿನ ರಾಮ್ ಸೇರಿಸ್ಬಿಟ್ರೆ ಏನಾಯ್ತು? ಆ ವಿ ಬಿ ಗ್ರಾಮ್ ಜಿ. ಅಂದ್ರೆ ಜನಕ್ಕೆ ಇವತ್ತು ಭಾವನಾತ್ಮಕವಾಗಿ ಇವತ್ತು ರಾಮನ ಹೆಸರು ಇಟ್ಬಿಟ್ಟಿದ್ದೀವಿ, ಅದಕ್ಕೆ ಕಾಂಗ್ರೆಸ್ನವ್ರು ವಿರೋಧ ಮಾಡ್ತಾ ಇದ್ದಾರೆ. ಖಂಡಿತ ಇಲ್ಲ. ಇವತ್ತು ಯಾರು ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಅಂತೂ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡೋದಿಲ್ಲ. ನಾವು ಎಲ್ಲ ಧರ್ಮಗಳ ಬಗ್ಗೆ ಒಂದು ಜಾತ್ಯತೀತ ವ್ಯವಸ್ಥೆ, ನಾವು ಈ ವ್ಯವಸ್ಥೆಯಲ್ಲಿ ನಾವೆಲ್ಲರಿಗೂ ಗೌರವ ಕೊಡ್ತಕ್ಕಂಥ ರೀತಿಯಲ್ಲಿ ಈ ಏನು ಈ ಸ್ವಾತಂತ್ರ್ಯ ಬಂತು ನಮ್ಮ ದೇಶಕ್ಕೆ, ಯಾವ ನೆಲೆಗಟ್ಟಿನ ಮೇಲೆ ಸ್ವಾತಂತ್ರ್ಯ ಬಂತು ಆ ಅದರ ಉದ್ದೇಶವನ್ನ ಗಮನದಲ್ಲಿಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ತನ್ನ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದೆ. ಆದರೆ ಯಾವುದೇ ರೀತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾತ್ರವೇ ಇಲ್ಲದೆ ಇರ್ತಕ್ಕಂಥವ್ರು ಇವತ್ತು ಈ ಒಂದು ದೇಶವನ್ನ ಜಾತಿ ಧರ್ಮದ ಹೆಸರುಗಳಲ್ಲಿ ಇವತ್ತು ವಿಭಜನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ. ಅದರಿಂದ ಇವತ್ತು ನಾವು ಇದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಇದನ್ನ ಖಂಡಿಸ್ತೇವೆ ಮತ್ತು ದೊಡ್ಡ ಮಟ್ಟದ ಹೋರಾಟಗಳನ್ನ ಗ್ರಾಮೀಣ ಪ್ರದೇಶದಿಂದ ಇದನ್ನ ಇವತ್ತು ಕೇಂದ್ರ ಸರ್ಕಾರಕ್ಕೆ ನೀವು ಇದನ್ನ ಹಿಂದೆ ಪಡಿಬೇಕು. ಏನು ಇವತ್ತು ಬಡವರ ವಿರೋಧಿ ಒಂದು ಕಾಯ್ದೆಯನ್ನ ತಾವು ತಂದಿದ್ದೀರಾ, ಅದನ್ನ ತಾವು ಹಿಂಪಡಿಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಇವತ್ತು ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಒಂದು ಒಂದು ಯೋಜನೆಯನ್ನ ನಮ್ಮ ಪಕ್ಷ ಇವತ್ತು ತೀರ್ಮಾನ ಮಾಡಿದೆ. ಅದರ ಕಾರ್ಯಕ್ರಮದಡಿಯಲ್ಲಿ ಇವತ್ತು ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಎರಡು ಮೂರು ದಿವಸಗಳಲ್ಲಿ ಎಲ್ಲ ಜಿಲ್ಲಾ ಮಂತ್ರಿಗಳು, ಶಾಸಕರು ಮತ್ತು ಚುನಾಯಿತ ಪ್ರತಿನಿಧಿಗಳು ಮತ್ತು ಪಕ್ಷದ ಮುಖಂಡರು ಎಲ್ಲರೂ ಸೇರಿ ನಾವು ಪತ್ರಿಕಾಗೋಷ್ಠಿ ಮಾಡಬೇಕು. ಮಾಧ್ಯಮಗಳಲ್ಲಿ ವಿನಂತಿ ಮಾಡಿಕೊಂಡು ಮಾಧ್ಯಮಗಳ ಮುಖಾಂತರ ವಸ್ತುಸ್ಥಿತಿಯನ್ನ ಇವತ್ತು ಈ ರಾಜ್ಯದ ಜನತೆಗೆ ಮುಟ್ಟಿಸುವಂತ ಕೆಲಸ ಆಗ್ಬೇಕು ಅಂತಕ್ಕಂಥ ತೀರ್ಮಾನದ ಭಾಗವಾಗಿ ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಅದರಿಂದ ಇನ್ನ ನಮ್ಮ ಜೊತೆಯಲ್ಲಿ.